ನಮಸ್ಕಾರ ವೀಕ್ಷಕರೇ, ಮೈಸೂರಿನ ಹೆಮ್ಮೆಯ ಗಿರಿಧಾಮ chamundi betta. ಪ್ರತಿ ವರ್ಷ ಆಷಾಢ ಮಾಸದ ಶುಕ್ರವಾರದಂದು ಇಲ್ಲಿ ಲಕ್ಷಾಂತರ ಭಕ್ತರು ನೆರೆದಿರುತ್ತಾರೆ. ಈ ಜನಸಾಗರಕ್ಕೆ ಕಾರಣವೇನು? ಚಾಮುಂಡಿ ಬೆಟ್ಟಕ್ಕೂ ಆಷಾಢ ಶುಕ್ರವಾರಕ್ಕೂ ಅಂಥ ವಿಶೇಷಣವೇನಿದೆ? ಬನ್ನಿ ಈ ಕುರಿತು ಆಳವಾಗಿ ತಿಳಿಯೋಣ. ಚಾಮುಂಡಿ ಬೆಟ್ಟವು ಕೇವಲ ಒಂದು ಬೆಟ್ಟವಲ್ಲ, ಇದು ಶಕ್ತಿ ಸ್ವರೂಪಿಯಾದ ಚಾಮುಂಡೇಶ್ವರಿ ದೇವಿಯ ನೆಲೆವೀಡು. ಪುರಾಣಗಳ ಪ್ರಕಾರ ಇಲ್ಲಿ ದೇವಿ ಮಹಿಷಾಸುರನನ್ನು ಸಂಹರಿಸಿ ದುಷ್ಟಶಕ್ತಿಗಳ ಮೇಲೆ ವಿಜಯ ಸಾಧಿಸಿದಳು. ಮೈಸೂರು ಒಡೆಯರ್ ರಾಜ ಮನೆತನವು ಚಾಮುಂಡೇಶ್ವರಿ ದೇವಿಯನ್ನು ತಮ್ಮ ಕುಲದೇವತೆಯಾಗಿ ಆರಾಧಿಸಿಕೊಂಡು ಬಂದಿದೆ. ರಾಜರ ಆಶ್ರಯದಿಂದ ಈ ದೇವಾಲಯವು ಅಭಿವೃದ್ಧಿ ಹೊಂದಿತು ಮತ್ತು ಇಂದಿಗೂ ಅವರ ಭಕ್ತಿ ಅನನ್ಯವಾಗಿದೆ. ಕೆಲವು ನಂಬಿಕೆಗಳ ಪ್ರಕಾರ ಇದು ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾಗಿದ್ದು, ಇಲ್ಲಿ ದೈವಿಕ ಶಕ್ತಿಯು ವಿಶೇಷವಾಗಿ ಅನುಭವಕ್ಕೆ ಬರುತ್ತದೆ. ಬೆಟ್ಟದ ಮೇಲಿರುವ ನಂದಿಯ ವಿಗ್ರಹ ಮತ್ತು ಪ್ರಾಚೀನ ಮಹಾಬಲೇಶ್ವರ ದೇವಾಲಯವು ಈ ಸ್ಥಳದ ಪಾವಿತ್ರತೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಈಗ ಆಷಾಢ ಮಾಸದ ಮಹತ್ವವನ್ನು ತಿಳಿಯೋಣ. ಹಿಂದೂ ಪಂಚಾಂಗದ ಪ್ರಕಾರ ಇದು ನಾಲ್ಕನೆಯ ಮಾಸ. ಈ ಸಮಯದಲ್ಲಿ ದೇವತಾ ಶಕ್ತಿ, ವಿಶೇಷವಾಗಿ ಸ್ತ್ರೀ ಶಕ್ತಿಯು ಹೆಚ್ಚು ಪ್ರಭಾವಶಾಲಿಯಾಗಿರುತ್ತದೆ ಎಂದು ನಂಬಲಾಗಿದೆ. ಮಳೆಗಾಲದ ಆರಂಭವನ್ನು ಸೂಚಿಸುವ ಈ ಮಾಸವು ಫಲವತ್ತತೆ ಮತ್ತು ಹೊಸ ಜೀವನದ ಸಂಕೇತವನ್ನು ಸೂಚಿಸುತ್ತದೆ. ಹಿಂದಿನ ಕಾಲದಲ್ಲಿ ಸಂಚಾರಕ್ಕೆ ಅಡಚಣೆ ಇದ್ದ ಕಾರಣ ಜನರು ಈ ಸಮಯದಲ್ಲಿ ಆಧ್ಯಾತ್ಮಿಕ ಚಿಂತನೆ ಮತ್ತು ಆರಾಧನೆಯಲ್ಲಿ ಹೆಚ್ಚಾಗಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಿದ್ದರು. ಆಷಾಢ ಮಾಸದಲ್ಲಿ ಬರುವ ಒಂದು ಶುಕ್ರವಾರದಂದು ಚಾಮುಂಡೇಶ್ವರಿ ವಾರ್ಧಂತಿ ಕೂಡ ಆಚರಿಸಲಾಗುತ್ತದೆ. ಇದು ಈ ತಿಂಗಳ ಶುಕ್ರವಾರಗಳಿಗೆ ವಿಶೇಷ ಮಹತ್ವವನ್ನು ನೀಡುತ್ತದೆ. ವಾರಗಳಲ್ಲಿ ಶುಕ್ರವಾರವು ಲಕ್ಷ್ಮೀ ದೇವಿಗೆ ಮತ್ತು ಇತರ ಸ್ತ್ರೀ ದೇವತೆಗಳ ಆರಾಧನೆಗೆ ಮೀಸಲಾದ ದಿನ. ಶುಕ್ರವಾರವು ಶುಕ್ರಗ್ರಹಕ್ಕೆ ಸಂಬಂಧಿಸಿದ್ದು, ಇದು ಸಂಪತ್ತು, ಸೌಂದರ್ಯ ಮತ್ತು ದೈವಿಕ ಸ್ತ್ರೀ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಆಷಾಢ ಮಾಸದಲ್ಲಿ ಬರುವ ಪ್ರತಿ ಶುಕ್ರವಾರವೂ ಈ ಶಕ್ತಿಯು ಇನ್ನಷ್ಟು ವೃದ್ಧಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಈ ದಿನ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸುವುದರಿಂದ ಕಷ್ಟಗಳು ದೂರಾಗುತ್ತದೆ ಮತ್ತು ಇಷ್ಟಾರ್ಥಗಳು ಸಿದ್ಧಿಸುತ್ತದೆ ಎಂಬ ಬಲವಾದ ನಂಬಿಕೆ ಇದೆ.
ಪಂಚಾಂಗದ ಪ್ರಕಾರ ನೋಡುವುದಾದರೆ ವಾರ, ತಿಥಿ, ನಕ್ಷತ್ರ, ಯೋಗ ಮತ್ತು ಕರಣಗಳು ಒಂದು ವಿಶಿಷ್ಟ ಸಂಯೋಜನೆಯು ಆಷಾಢ ಶುಕ್ರವಾರದ ಮಹತ್ವವನ್ನು ಹೆಚ್ಚಿಸುತ್ತದೆ. ಶುಕ್ರವಾರವು ದೇವಿಯ ಆರಾಧನೆಗೆ ಶುಭಕರವಾದ ವಾರ. ಆಷಾಢ ಮಾಸದಲ್ಲಿ ಬರುವ ನಿರ್ದಿಷ್ಟ ತಿಥಿಗಳು ಮತ್ತು ನಕ್ಷತ್ರಗಳು, ವಿಶೇಷವಾಗಿ ವಾರ್ಧಂತಿಯ ದಿನದಂದು ಆಧ್ಯಾತ್ಮಿಕ ಕಂಪನಗಳನ್ನು ಹೆಚ್ಚಿಸುತ್ತದೆ. ಪಂಚಾಂಗದ ಈ ದಿನಗಳಲ್ಲಿ ಅಮೃತ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗದಂತಹ ಯೋಗಗಳು ಶುಭಯೋಗಗಳಿರುವ ಸಾಧ್ಯತೆಗಳಿದೆ. ಅಲ್ಲದೆ ವರ್ಷದ ಋತುವಿನ ಆರಂಭವು ಪ್ರಕೃತಿಯಲ್ಲಿ ಹೊಸ ಚೈತನ್ಯವನ್ನು ತುಂಬುತ್ತದೆ. ಇದು ದೇವಿಯ ಆರಾಧನೆಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಹೀಗೆ ಚಾಮುಂಡಿ ಬೆಟ್ಟಕ್ಕೆ ಆಷಾಢ ಶುಕ್ರವಾರದಂದು ಭೇಟಿ ನೀಡುವುದು ಕೇವಲ ಒಂದು ಸಂಪ್ರದಾಯವಲ್ಲ, ಇದು ಇತಿಹಾಸ, ಆಧ್ಯಾತ್ಮಿಕ ನಂಬಿಕೆ ಮತ್ತು ಪಂಚಾಂಗದ ಶುಭ ಯೋಗಗಳ ಸಂಗಮ. ಈ ಕಾರಣಕ್ಕಾಗಿಯೇ ಲಕ್ಷಾಂತರ ಭಕ್ತರು ಈ ಪವಿತ್ರ ದಿನದಂದು ಚಾಮುಂಡೇಶ್ವರಿಯ ದರ್ಶನಕ್ಕಾಗಿ ಕಾತರದಿಂದ ಬರುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.